Hi friends, welcome back to my mini vlog. ಇದು ನಮ್ಮ ರೀಸೆಂಟ್ ವಯನಾಡ್ ವ್ಲಾಗ್ ಆಗಿರುತ್ತೆ. ನಾವು ಕೊಟ್ಟಿಯೂರು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ವಯನಾಡ್ಗೆ ಹೋದ್ವಿ. ವಯನಾಡಲ್ಲಿ ಗೇಮಿಂಗ್ಗೆ ಅಂತೇಳಿ ನಾವು ಚೂಸ್ ಮಾಡಿದ್ದು ವಯನಾಡ್ ಅಲ್ಟ್ರಾ ಪಾರ್ಕ್ಗೆ. ಸೊ ಫಸ್ಟ್ಗೆ ಜಿಪ್ ಲೈನ್ ನಾವು ಕಪಲ್ ಪ್ಯಾಕೇಜ್ನ ತೊಗೊಂಡಿದ್ವಿ. ಹಾಗೇನೇ ಸಿಂಗ್ ಇಂಡಿವಿಜುವಲ್ ಆಗಿ ಆಡೋರ್ಗೆಲ್ಲರಿಗೂ ಇಂಡಿವಿಜುವಲ್ ಟಿಕೆಟ್ನ ತೊಗೊಂಡಿದ್ವಿ.
ಬಾ, ಎತ್ಕೊಂತೀನಿ.
ಇನ್ನು ಈ ಕಪಲ್ ಟಿಕೆಟಲ್ಲಿ zip line, glassbridge, baliswing, coupleswing, family swing ಇದಿಷ್ಟು ಕವರ್ ಆಗಿರುತ್ತೆ. ನಾವೆಲ್ಲನೂ ಇದು ಎಂಜಾಯ್ ಮಾಡಿದ್ವಿ. ಹಾಗೆ ಡ್ರೋನ್ ಶಾಟ್ನ ಕೂಡ ಬುಕ್ ಮಾಡ್ಕೊಂಡಿದ್ವಿ. ಇನ್ನು ನನ್ನ ಮಗ ಅಂತೂ ಫುಲ್ಲು ಎಂಜಾಯ್ ಮಾಡ್ದ. ಇದನ್ನು ಅವನು ಆಡ್ದ. ಇದು ತ್ರೀ ಡಿ ಗೇಮ್ ಏನು ಬರುತ್ತೆ, ಆ್ಯನಿಮೇಟೆಡ್ ಗೇಮು. ಸೊ ಇದನ್ನು ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ಆಡ್ತಾ ಇದ್ದ. ಅದಾದಮೇಲೆ ನಾವು ಬಾಲಿ ಸ್ವಿಂಗ್ಗೆ ಹೋದ್ವಿ. ಬಾಲಿ ಸ್ವಿಂಗಲ್ಲಂತೂ ಸಖತ್ತು ಸ್ಟಾರ್ಟಿಂಗಲ್ಲಿ ಫುಲ್ ಏನೋ ಜೋಶು, ಸ್ವಲ್ಪ ಸುಮ್ಮನೆ ಏನೋ ಸ್ವಿಂಗ್ ಥರ ಮಾಡ್ತಾರೆ, ಫೋಟೋಗೆ ವಿಡಿಯೋಗೆ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಅಂದ್ಕೊಂಡೆ.
ಅದ್ ಹೆಂಗ್?
ಬಟ್ ಯಾವಾಗ ಅವ್ರು ಫುಲ್ ಹಿಂದಕ್ಕೆ ಎಳೆದು ಬಿಟ್ರಲ್ಲ, ಸೊ ಅದು ಯಾವಾಗ ಠಕ್ ಅಂತ ಅವಾಗ ನನ್ನ ಜೀವ ಕೂಡ ಠಕ್ ಅನ್ನಂಗಾಯಿತು. ಫುಲ್ಲು ಹಿಂದಕ್ಕೆ ಎಳೆದ್ಬಿಟ್ಟು ಬಿಡ್ತಾರೆ, ಸಖತ್ತು ಭಯ ಆಗುತ್ತೆ ಫಸ್ಟ್ ಎರಡು ರೌಂಡಲ್ಲಂತೂ.
ಏನನ್ಸ್ತಿದೆ? ಕಲಾ ಅವ್ರೆ, ಇಲ್ಲೋಡಿ, ಹಾಯ್ ಮಾಡಿ. ಏನನ್ಸ್ತಿದೆ ಕಲಾ ಅವ್ರೆ?
ಇನ್ನು ನಮ್ಮ ವಯನಾಡ್ ಸ್ಟೇ ಆಗಿರ್ಬೋದು, ಈ ಗೇಮಿಂಗ್ಗೆ ಮತ್ತು ಡ್ರೋನ್ ಶಾಟ್ಗೆಲ್ಲ ಎಷ್ಟಾಯಿತು ಏನು ಅಂತೇಳಿ ಕಂಪ್ಲೀಟಾಗಿ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಪ್ಲೀಸ್ ಒಂದ್ಸಲ ಚೆಕ್ಔಟ್ ಮಾಡಿ.